ನೀವು ಒಂದು ಲೀಟ್ರ್ ಕಳ್ಳು ಕುಡಿದ್ರೆ ನೀವಿಬ್ಬರು ಒಟ್ಟಿಗೆ ಕುಡಿದ್ರೆ ನಡೀಲಿಕ್ಕೆ ಆಗೋದಿಲ್ಲ, ಅಷ್ಟು ಸ್ಟ್ರಾಂಗ್ ಇದೆ. ಯಾಕೆ ಹೇಳಿ? ಸರ ಅಂಗಡಿ ಮಾಡಿದ್ರು, ಕಳ್ಳಂಗಡಿ ಮಾಡಿದ್ರು, ಆಮೇಲೆ ಅಮೃತ್ ಬಾರ್ ಮಾಡಿದ್ರು. ಸತ್ಯ. ಕೇರಳದಲ್ಲಿ ಒಂದು ಲೀಟ್ರ್ ಕಳ್ಳಿಗೆ ನೂರೈವತ್ತು ರೂಪಾಯಿ.
ಎಲ್ಲಿ?
ಕೇರಳ ಕಣ್ಣನ್ನೂರಿನವರು.
ಕೇರಳದಲ್ಲಿ. ಹಾ.
ನೀವು ಒಂದು ಲೀಟ್ರ್ ಕಳ್ಳು ಕುಡಿದ್ರೆ ನೀವಿಬ್ಬರು ಒಟ್ಟಿಗೆ ಕುಡಿದ್ರೆ ನಡೀಲಿಕ್ಕೆ ಆಗೋದಿಲ್ಲ, ಅಷ್ಟು ಸ್ಟ್ರಾಂಗ್ ಇದೆ. ಯಾಕೆ ಹೇಳಿ? ಯಾಕೆ ಅದು
ಆಲ್ಕೋಹಾಲ್ ಇರುತ್ತಾ ಅದ್ರಲ್ಲಿ? ಇಲ್ಲ ಅಲ್ಲ,
ಹದಿನೈದು ಪರ್ಸೆಂಟ್ ಇದೆ spirit ಹಾಕ್ತಾರಲ್ಲಿ,
ಹದಿನೈದು ಪರ್ಸೆಂಟ್. ಹಾಂ ಹಾಂ ಹಾಂ.
ಪಿ spirit ಮತ್ತೊಂದು ಸೊಪ್ಪು ಸಿಗ್ತದೆ. ಅದೇ ಏನು ನಮಗೆ ಹೆಲ್ತಿಗೇನು ತೊಂದರೆ ಇಲ್ಲ. ಇಷ್ಟು ಅನ್ನ ಸೇರ್ತದೆ, ತುಂಬ ಅನ್ನ ಸೇರ್ತದೆ.
ಹತ್ತಿರದ
ಅವ್ರಿಗೆ ಪೀರಿ spirit ಹಾಕುವ ಲೈಸೆನ್ಸ್ ಇದೆ, ಅವರಿಗೆ ಲೈಸೆನ್ಸ್ ಇದೆ. ಯಾಕೆ ಅಲ್ಲಿ ಕಳ್ಳು ಸೇಂದಿ ಜಾಸ್ತಿ ಸೇಲ್.
ಹಾಂ ಹಾಂ.
ಎಲ್ಲೇ ನೋಡಿದ್ರು ಉಂಟಲ್ಲ, ಶನಿವಾರ ಸಂಜೆಯಿಂದ ಐತವಾರ ಹನ್ನೆರಡು ಗಂಟೆ ನಿಮ್ಗೆ ಕಳ್ಳು, ನೀವು ಎಲ್ಲ ಹುಡುಗರ ಮಕ್ಕಳೇ ಕುಡಿ
ಹ್ಞೂ.
ಮುಂಚೆ ಮುಂಚೆ ಸೇಂದಿಗೆ ಲೈಸೆನ್ಸ್ ಪರವಾನಗಿ ಇರಲಿಲ್ಲ
ಆಫೀಸರ್ ಹೊರಗೆ ಹೊರಗೆ ಇದು ಇದ್ದಿದ್ದು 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 ಓಯ್ ಓ ಇಲ್ಲಿ ಒಂದಿತ್ತಲ್ಲ, ಓ ಇಲ್ಲ ನಮ್ಮ ಬೈರ ಮನೆ ಮೇಲಿದ್ದಲ್ಲ, ಅಲ್ಲಿ ಬೆಲ್ಲದ ಸೊಸೈಟಿ ಇದೆ.
ಮುಂಚೆ. ಹಳೆ ಹಳೆ ಈಗ ಅದನ್ನು ಅಬಕಾರಿ ಅಬಕಾರಿ ಇದಕ್ಕೆ ಸೇರಿಸಿದ್ದಾರೆ ಈಗ.
ನೀವು ಹುಟ್ಟಿರೋ ಇಲ್ಲೋ ನನಗೆ ಗೊತ್ತಿಲ್ಲ. ನಮ್ಮ ಮಾವ ಮರಕ್ಕೆ ಹೋಯ್ತಿದ್ದ, ನನ್ನ ಮಾವನ ದೇವು ಅಂತ ಅವನ ಹೆಸರು. ಆವಾಗ ಇವರಿಗೆಲ್ಲ ವಿದ್ಯಾಭ್ಯಾಸ ಕಡಿಮೆ, ಯಾರಿಗೆ ನಮ್ಮ ಮಾವದಿಕ್ಕಳಿಗೆ ಇವ್ರಿಗೆ
ಮಸೀದಿ ಕಡೆಗೆ ಕೊಡ್ತಿದ್ದಾರೆ. ಇಪ್ಪತ್ನಾಲ್ಕು ಮೂವತ್ತು
ವಿದ್ಯಾಭ್ಯಾಸ ಕಡಿಮೆ. ಅಮೃತ ಬಾರಿನ ಸಾಹುಕಾರ ಆವಾಗ ಅದಕ್ಕೆ ನಮ್ಮ ಇದು ನಮ್ಮ ಜಾತಿಯಲ್ಲಿ ಅವನು ಎಸ್ ಎಲ್ ಸಿ ಓದೋದು ಫಸ್ಟ್ ಇದೆ ಕೋಟ ಹೈಸ್ಕೂಲ್,
ಹ್ಞೂ. ಯಾರು?
ಅಮೃತ್ ಬಾರ್ ಕೃಷ್ಣ ಪೂಜಾರಿ ಅಂತ.
ಹಾಂ
ಈ ರಾಜಾರಾಮನ ಮಾವ, ಸಾಸ್ತಾನ ರಾಜಾರಾಮನ ಮಾವ, ಹೆಂಡತಿಯ ಅಪ್ಪ.
ಹಾಂ.
ಆವಾಗ ಇವರು ಏನು ಮಾಡಿದ್ರು ಗೊತ್ತುಂಟ, ಇಲ್ಲಿಗೆ ಬೆಲ್ಲ ವರ್ಷ ತಿನ್ಲಿಕ್ಕೆ ಆಗ್ತದೆ ನಿಮಗೆ, ನಿಮ್ಮದೆಲ್ಲ ಇನ್ಸೂರ್ ಇದೆ ನಮ್ಮ ಹತ್ರ, ಸೊಸೈಟಿಗೆ ಇನ್ಸೂರ್ ಇದೆ. ಇವರೆಲ್ಲ ಹೆಬ್ಬೆಟ್ಟು ಹಾಕೊಂಡ್ರು, ಹೈ ಸತ್ಯ ಸರಿಯಾಗಿ. ಇವರು ಇನ್ಸೂರ್ ಪಾಸ್ ಮಾಡಿದ್ರು, ಸರ ಅಂಗಡಿ ಮಾಡಿದ್ರು, ಕಳ್ಳಂಗಡಿ ಮಾಡಿದ್ರು, ಆಮೇಲೆ ಅಮೃತ್ ಬಾರ್ ಮಾಡಿದ್ರು ಅಲ್ಲಿ. ಸತ್ಯ. ಇದು ನನ್ನ ಮಾವ
ಅಲ್ಲ, ಈಗ ಬೇರೆಯವ್ರ ಹ್ಯಾಂಡ್ ಓವರಲ್ಲಿ ಇದೇನು, ಈಗ ಬೇರೆಯವ್ರ ಹ್ಯಾಂಡ್ ಓವರಲ್ಲಿ ಈಗ ಅವ್ರದ್ದು ಲೀಸಿ
ಲೀಸಿ ಕೊಟ್ಟು, ಈಗ ಲೀಸಿ ಕೊಟ್ಟಿದೆ. ಅಲ್ಲಿ ನಮ್ಮ ಫ್ರೆಂಡ್ ಒಬ್ಬನ ಕ್ಯಾಶಿಯರ್ ಇದ್ದ, ಅವನಿಗೆ ಕೇಂದ್ರ ಅವಳು ಮಗಳು ಕೊಡಲಿಲ್ಲ.
ಅದು ಬೇಡ, ಅದೀಗ ವೈನ್.
ಅಲ್ಲ, ಮೊದ್ಲು ಮೊದ್ಲು ಬಂದ ಸೇಂದಿ ಅಂಗಡಿ ಅದು,
ಹಾಂ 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 ಸೇಂದಿ ಅಂಗಡಿ
ಆ.
ಅದಕ್ಕೆ ಅಲ್ಲಿ ಹೋದ್ರು ಇದಕ್ಕೆ ಅವರು
ಅಲ್ಲಿಗೆ ಅಲ್ಲಿಗೆ ಹೋದ್ರಿ ಅವರಿಗೆ. ಮೊದಲು ಸೇಂದಿ ಅಂಗಡಿ ಇತ್ತು, ಅದೀಗ ಶರಾಬ್ ಅಂಗಡಿ ಆಗಿದೆ ಅಷ್ಟೇ.
ಶರಾಬ್ ಅಂಗಡಿ ಆಗಿದೆ.